ಏನು ಹೇಳಿ
ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ. ಕಸದ ರಾಶಿ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಜೊತೆ ಕೆಲವು ಡ್ರಿಂಕ್ಸ್ ಬಾಟಲ್ ಕೂಡ ಕೆ ಆರ್ ಎಸ್ ಗಾರ್ಡನ್ ಒಳಗ್ ಪತ್ತೆ ಆಗಿದೆ. ಇದೇ ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ?
ಮೇಡಮ್? ಟೂರಿಸ್ಟ್ಗಳು ಬಂದಾಗ ಅವ್ರ ಲಗೇಜಲ್ಲಿ ಕ್ಲೀನ್ ಮಾಡ್ತಾರೆ ಅಷ್ಟೇ.
ಹ್ಮ್ ಓಕೆ.
ಒಳಗಡೆ ತಗೊಂಡ್ ಬಂದ್ರೆ ನಾವು ಡೈಲಿ ಕ್ಲೀನ್ ಮಾಡಿಸ್ತೀವಿ. ಬೆಳಗ್ಗೆಯಿಂದ ಟೂರಿಸ್ಟ್ ಬರ್ತಿರ್ತಾರೆ.
ಹ್ಮ್
ಡೈಲಿ ಮಾರ್ನಿಂಗು ಮತ್ತೆ ಈವ್ನಿಂಗ್ ಒಂದು ಎರಡು ಸಲ ಮಾಡ್ತಾರೆ ಕ್ಲೀನಿಂಗು.
ಹ್ಮ್
ಟೂರಿಸ್ಟ್ ಯಾರು ಬರ್ತಾರಲ್ಲ, ಹಂಗಾಗಿ ಅವ್ರು ಗಲೀಜ್ ಮಾಡಕ್ ಹೋಗಿರ್ತಾರೆ.
ಹ್ಮ್ ಹ್ಮ್ ಅಲ್ಲ, ಇದು ಒಂದು ದಿನದಾದ್ರೆ ಪರವಾಗಿಲ್ಲ, ಆದ್ರೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಜೊತೆಗೆ ಅಲ್ಲಿರುವಂತಹ ವಿಡಿಯೋಗಳು ಆ ಬಹಳ ದಿನಗಳು ಅಂದ್ರೆ ಹದಿನೈದು ದಿನ ತಿಂಗಳು ಇರುವಂತಹ ಕಸಗಳೇ ಸಿಕ್ಕಿರೋದು.
ಎವ್ರಿ ಡೇ ಮಾಡ್ತೀವಿ. ಹಾ, ಹೇಳಿ ಮೇಡಮ್.
ಜೊತೆಗೆ ಅದು ಕೆ ಆರ್ ಎಸ್ ಏನದು ಗಾರ್ಡನ್ ಇದೆ ಮುಂಭಾಗ ಕಸಗಳನ್ನ ತಂದ್ ತಂದ್ ಸುರಿತಾ ಇದೆ, ಸುರಿತಾರಲ್ಲ, ಅದಕ್ಕೊಂದ್ ಪರ್ಯಾಯ ವ್ಯವಸ್ಥೆ ಇಲ್ವಾ?
ಏನ್ ವೀಕ್ಲಿ ಒನ್ಸ್ ಫುಲ್ ಆದಾಗ ಕ್ಲಿಯರ್ ಮಾಡಿಸ್ತೀವಿ.
ಹಂಗಂದ್ರೆ ಅಲ್ಲಿವರೆಗೂ ಬರುವಂತ ಪ್ರವಾಸಿಗರು ಆ ಕಸನ ನೋಡ್ಕೊಂಡು ಹೋಗ್ಬೇಕಾ
ಮೇಡಮ್? ಏನ್ ಮಾಡ್ಬೇಕು ಅಂತ ಹೇಳಿ ಮೇಡಮ್.
ಸರ್? ಅದಕ್ಕೊಂದ್ ಪರ್ಯಾಯ ವ್ಯವಸ್ಥೆ ನೀವು ಮಾಡ್ಬೇಕಲ್ವಾ ಸರ್?
ಡೈಲಿ ತೆಗಿಬೇಕು ಅಂತನಾ?
ಆಸ್ ಎ ಡಬಲ್ ಆಗಿ ನಿಮ್ ಜವಾಬ್ದಾರಿ ಅಲ್ವಾ ಅದು, ಕರ್ತವ್ಯ ಅಲ್ವಾ?
ಹೌದು, ಕರ್ತವ್ಯ ಏನು, ಡಸ್ಟ್ಬಿನ್ ಫುಲ್ ಆದ್ಮೇಲೆ ಕ್ಲಿಯರ್ ಮಾಡ್ತೀವಿ.
ಡಸ್ಟ್ಬಿನ್ ಅಲ್ಲ ಅದು, ಬೇಕಾದ್ರೆ ವಿಡಿಯೋ ಕಳಿಸ್ಕೊಡ್ತೀವಿ. ಡಸ್ಟ್ಬಿನ್ ಒಳಗಡೆ ಹಾಕಿದ್ರೆ ಓಕೆ, ಅದು ಬರುವ ಪ್ರವಾಸಿಗರಿಗೆ ಕಾಣಿಸಲ್ಲ. ಬಟ್ ಅದು ಗಾರ್ಡನ್ ಮುಂಭಾಗ ಅದೇನೋ ಸುಡ್ಲಿಕ್ಕೆ ಅಂತ ವ್ಯವಸ್ಥೆ ಮಾಡಿದಿರಲ್ಲ, ಅಲ್ಲೆಲ್ಲ ಕಸದ ರಾಶಿ ಹಾಗೆ ಬಿದ್ದಿದೆ.
ಹೌದು, ಅದು ಫುಲ್ ಆದ್ಮೇಲೆ ಕ್ಲಿಯರ್ ಮಾಡಿಸ್ತೀವಿ. ಯಾವಾಗ ಫುಲ್ ಆಗತ್ತೆ
ಅದು ಫುಲ್ ಆಗಕ್ಕೆ ಹದಿನೈದು ದಿನ ತಗೊಳುತ್ತೋ ವಾರ ತಗೊಳುತ್ತೋ, ಅಲ್ಲಿವರೆಗೆ ಬರುವ ಪ್ರವಾಸಿಗರು ಅದನ್ನ ನೋಡ್ಕೊಂಡೇ ಹೋಗ್ಬೇಕಾ ಅನ್ನೋದು.
ಮೇಡಮ್? ಅದು ಬಿನ್ನು ದೊಡ್ಡ ಬಿನ್ ಏನಿದೆ, ಆ ದೊಡ್ಡ ಬಿನ್ ಫಿಲ್ ಆಗೋವರೆಗೂ ಫಿಲ್ ಮಾಡ್ತೀವಿ. ಫಿಲ್ ಆದ್ಮೇಲೆ ಡಂಪ್ ಮಾಡ್ತೀವಿ.
ಹ್ಮ್
ಡೈಲಿ ಮಾಡ್ಬೇಕು ಅಂತ ಹೇಳದ ನೀವು?
ಸರ್, ಡೈಲಿ ಮಾಡ್ಬೇಕು ಅನ್ನೋದು ಇಲ್ಲ ವಾರಕ್ ಮಾಡ್ತೀರಾ, ಅದು ನಿಮ್ಮ ಅನುಕೂಲ.
ಹಾ,
ಆದ್ರೆ ಅಲ್ಲಿ ಸ್ವಚ್ಛತೆ ಕಾಪಾಡ್ಬೇಕಾಗಿರೋದು ನಮ್ಮ ಪಾಯಿಂಟ್.
ನೀವು ಈಗ ಡಸ್ಟ್ಬಿನ್ ಒಳಗೆ ಕಸನೇ ಹಾಕೋದು, ಡಸ್ಟ್ಬಿನ್ ಒಳಗೇನು ಕಸ ಕಾಣಿಸ್ಬಾರ್ದು ಅಂದ್ರೆ ಯಾವ ರೀತಿ ಮಾಡ್ಬೇಕು?
ಡಸ್ಟ್ಬಿನ್ ಒಳಗಡೆ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡ್ಲಿಲ್ಲ ಸರ್. ನಾನು ಹೇಳ್ತಾ ಇರೋದು ಗಾರ್ಡನ್ ಮುಂಭಾಗ ಏನಿದೆ, ದಯಮಾಡಿ ನಾನು ನಿಮ್ಗೆ ವಿಡಿಯೋ ಕಳಿಸ್ಕೊಡ್ತೀನಿ.
ಹಾ, ಹೇಳಿ.
ನಿನ್ನೆ ವಿಡಿಯೋ ಅದು ಏನು ಕೆ ಆರ್ ಎಸ್ ಗೇಟ್ ಏನಿದೆ, ನಾವು ಎಂಟ್ರಿ ಕೊಡ್ತೀವಲ್ಲ ಗಾರ್ಡನ್ಗೆ, ಅದು ಮೈನ್ ಗೇಟ್ ಮುಂಭಾಗದಲ್ಲಿ
ಗಾರ್ಡನ್ ಮುಂಭಾಗ ಅಂದ್ರೆ ಯಾವ ಜಾಗದಲ್ಲಿ? ಹೌದು ಹೌದು, ಅಲ್ಲೇನೆ ಅಲ್ಲೇನೆ ಎಕ್ಸಾಕ್ಟ್ಲಿ ಅದನ್ನೇ. ಅಲ್ಲಿ ಅದು ಬಿನ್ನೆ ಇರೋದು. ಅಲ್ಲಿ ಅದೇನಿದೆ ಅದು ಕಸ ಹಾಕೋ ಡಸ್ಟ್ ಬಿನ್ನೆ ಅದು.
ಏನೋ ಆ ಜಾಗ, ಆ ಜಾಗ
ತೊಟ್ಟಿ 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 ಅದು. ಯಾವ ಜಾಗ?
ಅದು ತೊಟ್ಟಿ ಏನು ಇಲ್ಲ, ಅದು ಮಾಮೂಲಿ ನೆಲ ಇದೆ, ನೆಲದ ಮೇಲೆ ಕಸ ಬಿದ್ದಿದೆ. I mean plastic papers, ಬಾಟಲ್ಗಳು ಈ ರೀತಿಯಾಗಿ.
ಯಾವ ಯಾವ ರೀತಿ?
ಶೌಚಾಲಯದ ಮುಂಭಾಗ ಸರ್, ಶೌಚಾಲಯದ ಮುಂಭಾಗ ಕರೆಕ್ಟ್ ಸ್ಪಾಟ್ ಅದು.
ಆಯ್ತು, ಕಳ್ಸಿ ಮೇಡಮ್, ನಾವು ನೋಡ್ತೇವೆ.
ಯಾರನ್ನ ಕರೆಸ್ಬೇಕು ಸರ್?
ನಾವು ಏನ್ ಬಿನ್ಗಳಿದೆ, ಬಿನ್ಗಳಲ್ಲಂತೂ ಹಾಕ್ತಿವಿ. ಬಿನ್ ಅಲ್ದೇನೆ ಬೇರೆ ಕಡೆ ಹಾಕಿದ್ರೆ ನಾವು ರೆಗ್ಯುಲರ್ ಆಗಿ ಚೆಕ್ ಮಾಡ್ತೀವಿ. ನಿನ್ನೆನೂ ನಾನು ಹೋಗಿದ್ದೆ, ಆ ರೀತಿ ಏನೂ ಕಂಡು ಬಂದಿಲ್ಲ. ಹಂಗೇನಾದ್ರು ಇದ್ರೆ ಕ್ಲಿಯರ್ ಮಾಡ್ತೇನೆ.
ಅಲ್ಲ ಸರ್, ನಿನ್ನೆ ಯಾವ ಟೈಮಲ್ಲಿ ನೀವು ಭೇಟಿ ಕೊಟ್ಟಿದ್ರಿ ಸರ್, ಹೇಳ್ಬೋದಾ?
ನಾನು ಬೆಳಿಗ್ಗೆ ಹೋಗಿದ್ದೆ.
ಅಲ್ಲ ಸರ್, ನಮ್ಮ ಪ್ರತಿನಿಧಿ ಕೂಡ ನಿನ್ನೆನೆ ಹೋಗಿದ್ದು.
ಡ್ಯೂರಿಂಗ್ ಅಪ್
ಇದು ನಿನ್ನೆ ವಿಜುವಲ್ಸ್, ನಾವ್ ಯಾವ್ದೋ ಹಳೆ ವಿಜುವಲ್ಸ್ ತಂದಿಲ್ಲ. ನಿನ್ನೆ ಹೋದಂತ ಸಂದರ್ಭದಲ್ಲಿ ಹೊರಗಡೆ ನಾವು ವಿಜುವಲ್ ಮಾಡ್ಕೊಂಡ್ ಬಂದಿದ್ವಿ. ಆ ಶೌಚಾಲಯ ಟಿಕೆಟ್ ಕೌಂಟರ್ ಏನಿದೆ ಅಲ್ಲಿ ಕಂಪ್ಲೀಟ್ ಕಸದ ರಾಶಿ ತುಂಬಿದೆ.
ಅದೇ ಟಿಕೆಟ್ ಕೊಟ್ರೆ ಹೊರಗಡೆ ತಾನೇ ಹೇಳ್ತಾ ಇರೋದು ನೀವು?
ಹೌದು, ಅಲ್ಲಿ ಶೌಚಾಲಯ ಏನಿದೆ ಅದರ ಅದ್ರ
ಹೌದು, ಯಾರು ಮಾತಾಡ್ಬೋದು
ಸರ್, ನಾವು ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು.
ಮೇಡಮ್, ಡಸ್ಟ್ ಅದು ಕ್ಲಿಯರ್ ಆಗಿ ನೋಡಕ್ ಹೇಳಿ.
ಹ್ಮ್
ಅದು ಒಂದು ಕಸ ಹಾಕುವಂತದ್ದು ತೊಟ್ಟಿ ಅದು.
ತೊಟ್ಟಿ ಅಲ್ಲ ಸರ್, ತೊಟ್ಟಿ ಒಳಗ್ ಬಿದ್ದಿದ್ರೆ ನಾವ್ ಹೇಳ್ತಾನೆ ಇರ್ಲಿಲ್ಲ. ದಯಮಾಡಿ ನಿಮಗ್ ವಿಡಿಯೋ ಕಳಿಸ್ಕೊಡ್ತೀವಿ, ಒಂದ್ಸಲಿ ನೋಡಿ ಆಯ್ತಾ?
ಆಯ್ತು ಮೇಡಮ್, ಓಕೆ ಆಯ್ತು.
ನಮ್ಮ ಮಿಸ್ಟೇಕ್ ಇದೆಯಾ ನಿಮ್ಮ ಅಥವಾ ಅಲ್ಲಿ ನಿರ್ವಹಣೆ ಮಾಡೋರ್ ಮಿಸ್ಟೇಕ್ ಇದೆಯಾ ಅವಾಗ ನಿಮಗ್ ಗೊತ್ತಾಗತ್ತೆ. ಆತರ ತೊಟ್ಟಿ ಇದ್ರೆ ನಾವು ಕ್ವಶನ್ ಮಾಡೋ ರೈಟ್ಸೇ ಇರಲ್ವಲ್ಲ ನಮ್ಗೆ.
ತೊಟ್ಟಿ ಇದೆ, ನಾನು ನಿಮ್ಗೆ ವಿಡಿಯೋ ಮಾಡಿ ನಾನು ಕಳ್ಸ್ಕೊಡ್ತೀನಿ, ಆಗ್ಬೋದಾ?
ಹೌದಾ? ಅಲ್ಲ, ನೀವ್ ಅದನ್ನ ಕಳಿಸ್ಕೊಡಿ, ಜೊತೆಗೆ ಇದನ್ನು ನೀವು ಕೂಡ ಕೇಳಿ.
ನೀವು ಕಳಿಸಿ, ನಾನು ತೊಟ್ಟಿಯವರು ನಿಮ್ಗೂ ಕಳಿಸ್ತೀನಿ.
ನಾವು ಖಂಡಿತ ಸರ್. ಜೊತೆಗೆ ಒಳಗಡೆ ಗಾರ್ಡನ್ ಒಳಗಡೆ ನೀರೆಲ್ಲ ಪಾಚಿ ಕಟ್ಟಿದೆ.
ಹಾ,
ಒಂದಿನಕ್ಕೆಲ್ಲ ಪಾಚಿ ಕಟ್ಟಿಲ್ಲ ಅಂತ ನಾನ್ ಅನ್ಕೊಳ್ತೀನಿ ಸರ್.
ಎಲ್ಲಿ ಪಟ್ಟಿ ಕಟ್ಟಿದೆ ಅಂತೀರಿ?
ಈಗ ಏನು ಆ ನೀರ್ ಚಿಮ್ಮುತ್ತೆ ಗಾರ್ಡನ್ ಒಳಗಡೆ, ಏನು ಆ ಓಣಿಗಳಿದೆ ಅಲ್ಲೆಲ್ಲಾನು ಕಂಪ್ಲೀಟ್ ಆಗಿ ಆ, ಪಾಚಿ ಕಟ್ಬಿಟ್ಟಿದೆ ನೀರ್ ಒಳಗಡೆ.
ಹಾ
ಯಾಕೆ ಅದನ್ನ ಮೇಂಟೈನ್ ಮಾಡ್ತಾ ಇಲ್ವಾ
ಮೇಡಮ್, ಎಲ್ಲ ನಾವು ಕ್ಲೀನ್ ಮಾಡ್ತಿರ್ತೀವಿ, ನಿಮ್ಗೆ ಫೋಟೋಸ್ ಕಳಿಸ್ಲಾ ಈಗ?
ಸರ್? ನಾವು ನಿನ್ನೆ ವಿಡಿಯೋ ಕಳಿಸ್ತಾ ಇದೀವಿ, ನಾವು ನಿಮಗ್ ಕಳಿಸ್ಕೊಡೋದಾ?
ರೆಗ್ಯುಲರ್ ಆಗಿ ಒಂದ್ ನಿಮಿಷ, ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಮಾಡ್ತಿದ್ವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳೋದಿಲ್ಲ, ಬಟ್ ಮಾಡ್ತಾ ಇದೀವಿ.
ಜೊತೆಗೆ ಹಾ
ಶೆಡ್ಯೂಲ್ ಶೆಡ್ಯೂಲ್ ಬೇಸಿಸ್ ಅಲ್ಲಿ ಮಾಡ್ತಾ ಇದೀವಿ.
ಹ್ಮ್
ಹಂತ ಹಂತವಾಗಿ ಮಾಡ್ತಿದ್ವಿ, ಕ್ಲಿಯರ್ ಆಗುತ್ತೆ.
ಅಲ್ಲ ಸರ್, ಕ್ಲಿಯರ್ ಆಗುತ್ತೆ. ಇನ್ನು ಹತ್ತು ದಿನದಿಂದ ಹನ್ನೆರಡು ದಿನಕ್ಕೆ ದಸರಾ ಇದೆ ಸರ್.
ಈಗ ಒಂದ್ ನಿಮಿಷ ಇಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ.
ಹ್ಮ್
ನಮ್ಮಲ್ಲಿ ಪಾಚಿ ಕ್ಲಿಯರ್ ಮಾಡೋರ್ನ ಏನ್ ಮಾಡಿದೀವಿ, ಈಗ ದಸರಾ ಬರ್ತಾ ಇದೇವೆ ಅಂತ ಒಂದ್ ತ್ರೀ ಫೋರ್ ಡೇಸ್ ಇಂದ ಜಂಗಲ್ ಕ್ಲಿಯರೆನ್ಸ್ಗೆ ಯೂಸ್ ಮಾಡಿದೀವಿ. ಓಕೆ, ಒಂದ್ ತ್ರೀ ಫೋರ್ ಡೇಸ್ ಇಂದ ಕಂಪ್ಲೀಟ್ ಆಗಿ ಮಾರ್ನಿಂಗ್ ಟಿಲ್ ಈವ್ನಿಂಗ್ ಬರೀ ಜಂಗಲ್ ಕ್ಲಿಯರೆನ್ಸ್ ಮಾಡಿದೀವಿ.
ಓಕೆ ಓಕೆ
ಹಾಗಾಗಿ ಆಗಿಲ್ಲ. ಇವತ್ತ ಇವತ್ತಿಂದ ಮತ್ತೆ ಪಾಚಿ ಕ್ಲಿಯರೆನ್ಸ್ ಸ್ಟಾರ್ಟ್ ಮಾಡಿದ್ದಾರೆ.
ಅದು ನಾಲ್ಕು ದಿನದಿಂದ. ಬಟ್ ಆ ವಿಜುವಲ್ ಗಳನ್ನ ನೋಡಿದ್ರೆ ಅದು ಕಂಪ್ಲೀಟ್ ಆಗಿ ಹದಿನೈದು ಒಂದ್ ತಿಂಗಳಿಂದನೂ ಕ್ಲೀನ್ ಆಗಿಲ್ಲ ಅದು.
ಇಲ್ಲ, ಹಾಗೇನಿಲ್ಲ ಮೇಡಮ್, ಮಾಡ್ತಿರ್ತೀವಿ, ರೆಗ್ಯುಲರ್ ಆಗಿ ಮಾಡ್ತೀವಿ
ಇಲ್ಲ ಸರ್, ನಾನು ಖಂಡಿತ ಈ ನ್ಯೂಸ್ ಮುಗಿದ್ಮೇಲೆ ನಿಮ್ಗೆ ವಿಡಿಯೋಸ್ ನ ಕಳಿಸ್ಕೊಡ್ತೀನಿ, ದಯಮಾಡಿ ನೋಡಿ. ನಾವೇನಾದ್ರೂ ತಪ್ಪು ವರದಿ ಮಾಡಿದ್ರೆ ಖಂಡಿತ ನಾವು ಇದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಜೊತೆಗೆ ಒಳಗಡೆ ಕೂಡ ಕೆಲವು ಡ್ರಿಂಕ್ಸ್ ಬಾಟಲ್ಗಳು ಪತ್ತೆ ಆಗಿದೆ, ಅಲ್ಲೂ ಪ್ಲಾಸ್ಟಿಕ್ ಇದೆ, ಗಿಡ ಗಂಟೆ ಒಳಗಡೆ ಪ್ಲಾಸ್ಟಿಕ್ ಗಳಿದೆ.
ಮೇಡಮ್.
ಸೊ ಇದೆಲ್ಲ ಇರೋದ್ರಿಂದ ಹ್ಮ್ ಹ್ಮ್
ಪ್ಲಾಸ್ಟಿಕ್ಸ್ ಡೈಲಿ, ಒಂದ್ ನಿಮಿಷ ಕೇಳಿ, ಪ್ಲಾಸ್ಟಿಕ್ಸ್ ಮಾರ್ನಿಂಗ್ ಕ್ಲಿಯರ್ ಮಾಡ್ತೀವಿ.
ರಚನಾ, ಒಂದ್ ನಿಮಿಷ. ಹಲೋ ಸರ್, ನಮಸ್ತೆ.
ಅಲ್ಲ, ಕಂಟಿನ್ಯೂಸ್ ಆಗಿ ಬರ್ತಿರ್ತಾರೆ. ಒಂದು ಸೆಕೆಂಡ್ ಸರ್, ನಮ್ಮ ಪ್ರತ್ಯಕ್ಷದರ್ಶಿ ಕೂಡ ಇದ್ದಾರೆ. ಹ್ಮ್ ಖಂಡಿತ ಖಂಡಿತ. ರಂಜಿತಾ ಅವ್ರೆ, ದಯಮಾಡಿ ಲೈನಿಗೆ ಬನ್ನಿ.
ಎಸ್ ಎಸ್ ಸರ್, ನಮಸ್ತೆ. ನಾನ್ ರಂಜಿತಾ ಅಂತ. ನಿನ್ನೆ ಅಷ್ಟೇ ನಾವು ಕೆ ಆರ್ ಎಸ್ ಗೆ ಬರ್ತೀವಿ, ಬೃಂದಾವನಗೆ ಬಂದು ನೀವೆಲ್ಲ ವಿಜುವಲ್ ನೋಡ್ಬಹುದು, ಬೇಕಂದ್ರೆ ಕಳ್ಸ್ಕೊಡ್ತೀವಿ. ನಿನ್ನೆ ಅಷ್ಟೇ ಬಂದು ತೆಗ್ದಿರುವಂತ ವಿಜುವಲ್ಸ್ ಕೂಡ ಅದಾಗಿರುವಂತದ್ದು. ನೀವು ಹೇಳಿದ್ರಿ ಮುಂದೆ ತೊಟ್ಟಿ ಇದೆ ಅಂತ, ಬಟ್ ಯಾವ ತೊಟ್ಟಿನೂ ಕೂಡ ಇಲ್ಲ. ಆ ತೊಟ್ಟಿ ಬಿಟ್ಟು ಇರೋ ಬರೋ ಎಲ್ಲಾ ಕಡೆನೂ ಕೂಡ ಅದು ಕಸ ಇರುವಂತದ್ದು. ಇದಷ್ಟೇ ಅಲ್ಲದೆ ಅಲ್ಲಿ ಏನು ನೀವ್ ಹೇಳ್ತಾ ಇದ್ದೀರಾ ನಾಲ್ಕ್ ದಿನದಿಂದ ಕ್ಲೀನ್ ಮಾಡ್ತಾ ಇದೀನಿ ಅಂತ, ನಿನ್ನೆ ನಾನು ಹೋದಾಗ್ಲೂ ಅಷ್ಟೇ ಕೂಡ ಯಾವುದೇ ಕ್ಲೀನ್ ಕೆಲಸ ನಡೀತಾ ಇಲ್ಲ. ಅಂಡ್ ಅದ್ರ ಒಳಗಡೆ ಬಿದ್ದಿರುವಂತ ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು ಅಥವಾ ಇನ್ನೊಂದು ಏನು ಎಣ್ಣೆ ಬಾಟಲ್ಗಳು ಪತ್ತೆ ಆಗುತ್ತೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸ್ಟ್ರಿಕ್ಟ್ ಮಾಡಿದೀರಾ ನೀವು?
ತೆಕ್ಕೊಂಡ್ ಬಂದಿರೋ ವಿಜುವಲ್ಸ್ ನಮ್ಮ ಹತ್ರ ಇದೆ, ನಾವು ಇಮಿಡಿಯೇಟ್ ಆಗಿ ನಿಮಗೆ ಕಳ್ಸ್ಕೊಡ್ಬೋದಾ? ನಿನ್ನೆ ಅಷ್ಟೇ ನಾನು ಬಂದು
ಭೇಟಿಯನ್ನ ಕೊಟ್ಟಿದ್ದೀನಿ.
I am telling schedule by schedule we are doing.
ಏನು
We are not
sir? But ಆದ್ರೆ ಆ ಕಸ ಇರುವಂತದ್ದು ಒಂದು ವಾರದ್ದು, ಒಂದು ತಿಂಗಳು ಹಳೆ ಕಸ ಆಗಿದೆ, ಹಳೆ ಕಸ ಆಗಿರುವಂತದ್ದು.
ನಾನು ಎಲ್ಲ ಸ್ಲೋ ಪಾಯಿಂಟ್ ಹೇಳ್ತಾ ಇಲ್ಲ. Batch by batch by batch.
ಅಲ್ಲ, ನೀವು ದಸರಾ ಟೈಮ್ ಅಂತ ಈಗ ಕ್ಲೀನ್ ಮಾಡಿಸ್ತಾ ಇದ್ದೀರಾ, ಅದು ಒಂದ್ ತಿಂಗಳು ಎರಡ್ ತಿಂಗಳಿಂದ ಬಿದ್ದಿರೋ ಕಸಗಳಾಗಿರುವಂತದ್ದು ಅದ್ರಲ್ಲಿ. ಮತ್ತೆ ಹಂಗಾರೆ ಡೈಲಿ ನಿರ್ವಹಣೆ ಮಾಡ್ತಿಲ್ವಾ ನೀವು? ಐವತ್ತು ರೂಪಾಯಿ ಟಿಕೆಟ್ ದುಡ್ಡು ಏನು ಕಲೆಕ್ಟ್ ಮಾಡ್ತಾ ಇದ್ರೆ ಏನಾಗ್ತಾ ಇದೆ ಹಾಗಾದ್ರೆ ಅನುದಾನ ಹಣ?
ಹೇಳ್ತಾ ಇದ್ದೀನಿ ಮೇಡಮ್, ನೀವು ನಮ್ಮ ಮಾತು ಕೇಳಿ ದಯವಿಟ್ಟು. ನಾವು ಡೈಲಿ ಕ್ಲೀನಿಂಗ್ ಮಾಡ್ತಾ ಇದೀವಿ, ನಮ್ಮ ಇರೋ ಸ್ಟಾಫ್ ಅಲ್ಲಿ ಯೂಸ್ ಮಾಡ್ಕೊಂಡು ಕ್ಲೀನಿಂಗ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀನಿ.
ಯಾವ
ಈಗ ಮಾಡ್ತಿರೋ ನಾನು ಈಗ ಸಡನ್ ಟೂ ಮಿನಿಟ್ಸ್ ಕಳಿಸ್ತೀನಿ. ನಾನು ಹೋಗಿ ನಿಮ್ಗೆ ಕ್ರಿಯೇಟ್ ಮಾಡಿ ಫೋಟೋಸ್ ಕಳ್ಸಕ್ ಆಗೋದಿಲ್ಲ. ನಿನ್ನೆ ಇವತ್ತು ಮಾಡ್ತಿರೋ ಫೋಟೋ ಆಲ್ರೆಡಿ ನನ್ನ ಹತ್ರ ಬಂದಿದೆ, ನಿಮ್ಮನ್ನ ಶೇರ್ ಮಾಡ್ತೀನಿ, ಆಗ್ಬೋದಾ
ಸರ್? ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬೃಂದಾವನ ಗಾರ್ಡನ್ ಒಳಗಡೆ ಕೆಲವು ಡ್ರಿಂಕ್ಸ್ ಬಾಟಲ್ ಪತ್ತೆ ಆಗಿದೆ, ಅದೆಲ್ಲ ಹೇಗ್ ಹೋಗ್ತಾ ಇದೆ ಒಳಗಡೆ ಅಂತ?
ಮೇಡಮ್? ಈಗ ನಮ್ಮಲ್ಲಿ ಮೆಟಲ್ ಡಿಟೆಕ್ಟರ್ಸ್ ಇರ್ತವೆ ಫ್ರಿಸ್ಕಿಂಗ್ ಸೆಂಟರ್ ಅಲ್ಲಿ.
ಹ್ಮ್ ಹ್ಮ್
ಬ್ಯಾಗ್ ಅಲ್ಲಿ ಬರ್ತಾರೆ, metal detector metal metal detector check check ಮಾಡ್ತಾರೆ ಅಷ್ಟೇ.
ಹ್ಮ್
ಅದು ತೀರಾ ನಾವು ಫುಲ್ ಬ್ಯಾಗೇಜ್ ಆಗ್ಲಿ ಅದು ಆಗ್ಲಿ ಇದೆಲ್ಲ ಫ್ರಿಸ್ಕಿಂಗ್ ಅಲ್ಲಿ ಚೆಕ್ ಮಾಡೋದಿಲ್ಲ.
ಹ್ಮ್
ಫುಡ್ ಈ ಟೇಬಲ್ಸ್ ತಗೊಬರ್ತಾರೆ ಕೆಲವರು, ಅದ್ರೆಲ್ಲ ಹೈಡ್ ಮಾಡ್ಕೊಂಡು ತಂದಿರಬಹುದು.
ಹ್ಮ್ ಅಲ್ಲ ಸರ್, ನೀವೆಷ್ಟು ಈಸಿಯಾಗಿ ಹೇಳ್ತಾ ಇದ್ದೀರಾ ನೋಡಿ, ಹೈಡ್ ಮಾಡ್ಕೊಂಡು ತಗೊಂಡ್ ಬಂದಿದ್ದಾರೆ ಅಂತ.
ಅಲ್ಲ
ಅದು ಪ್ರವಾಸಿ ತಾಣ ಸರ್.
ಹೌದು ಮೇಡಮ್, ಈಗ ಪ್ರವಾಸಿ ತಾಣ ಅದಕ್ಕೆ ಏನ್ K S I S F security ಅವರು ಡಿಪ್ಲಾಯ್ ಮಾಡಿದ್ರೆ ಅವ್ರು ಫ್ರಿಸ್ಕಿಂಗ್ ಮಾಡ್ತಾರೆ ಕೌಂಟರ್ ಅಲ್ಲಿ.
ಹಾ ಹ್ಮ್ ಹ್ಮ್
ಅವ್ರು ಮೆಟಲ್ ಡಿಟೆಕ್ಟರ್ಸ್ ಇರ್ತಾರೆ, ಮೆಟಲ್ ಡಿಟೆಕ್ಟರ್ಸ್ ಅಲ್ಲಿ ಚೆಕ್ ಮಾಡ್ತಾರೆ. ಈ ಟೇಬಲ್ಸ್ ಎಲ್ಲ ಕೆಲವು ಕಡೆ ಹೈಡ್ ಮಾಡ್ಕೊಂಡು ತಂದಿರಬಹುದು ಅಂತ ಹೇಳ್ತಿರೋದು ನಾನು. ತರೋದಕ್ಕೆ ನಾವು ಅಲೋ ಮಾಡ್ತಿದ್ವಿ ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದು ನಿಮಿಷ, ಇದು ಒಂದು ದಿನದ ಎರಡು ದಿನದ ಸಮಸ್ಯೆ ಆದ್ರೆ ನೀವ್ ಹೇಳೋದ್ ಸರಿ ಸರ್.
ಬಂದಿದೆ ಅಂದ್ರೆ
ದಿನನಿತ್ಯ ಒಬ್ರಿಗೆ ಒಂದಿನ ಗೊತ್ತಾದ್ರೆ ಅವ್ರು ಚೆಕ್ ಮಾಡಲ್ಲ ಕರೆಕ್ಟ್ ಆಗಿ ಅಂತ ಗೊತ್ತಾದ್ರೆ ಅಫ್ಕೋರ್ಸ್ ಅದನ್ನ ಅಭ್ಯಾಸ ಮಾಡ್ಕೋತಾರೆ
ನಾವು ಅಷ್ಟಕ್ಕೆ ಹೇಳ್ತೀವಿ ಮೇಡಮ್. ನಮ್ಮ K S I S F ಏನೇನಿದ್ರೆ ಈ ರೀತಿ ಕಂಡು ಬಂದಿದೆ, ಇಲ್ಲ ಬಹಳಷ್ಟು ಸ್ಟ್ರಿಕ್ಟ್ ಆಗಿ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡ್ತೀವಿ, ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ.
ಸರ್. ಜೊತೆಗೆ ಇದ್ರದ್ದು ಕಂಪ್ಲೀಟ್ ವಿಷಲ್ ನ ನಿಮ್ಗೆ ಕಳಿಸ್ಕೊಡ್ತೀವಿ, ನೀವ್ ಅದ್ ಯಾವ ವಿಷಲ್ ಕಳಿಸ್ಕೊಡ್ತೀರಾ ಕಳಿಸ್ಕೊಡಿ ನಮಗೆ. ಆದ್ರೆ ಯಾವುದೇ ನಿರ್ವಹಣೆ ಆಗಿಲ್ಲ. ಜೊತೆಗೆ ಇನ್ ಹತ್ತು ದಿನದಲ್ಲಿ ದಸರಾ ಇದೆ, ವಿದೇಶಿ ಪ್ರವಾಸಿಗರು ಬಂದಾಗ ಕೆ ಆರ್ ಎಸ್ ಇರತ್ತೆ ಈ ರೀತಿ ಇದೆ ಅಂತ ಅಂದ್ರೆ ಆಸ್ ಎ ಮೈಸೂರವರಾಗಿ ನಾವು ನಮಗ್ ಮುಜುಗರ ಆಗುತ್ತೆ ಸರ್ ಕೆ ಆರ್ ಎಸ್ ನೋಡ್ಲಿಕ್ಕೆ.
ನಾವು ಇದು ಮೇಡಮ್ ಮಾಡಿಸ್ತಾ ಇದೀವಿ, ನಾವು ಮಾಡಿಸ್ತಾ ಇದೀವಿ, ಅಷ್ಟೊಳಗೆ ಕ್ಲಿಯರ್ ಮಾಡ್ತೀವಿ.
ಅಲ್ಲ ಸರ್, ಅದನ್ನೇ ಹೇಳ್ತಿರೋದು, ಮಾಡಿಸ್ತೀರಾ ಅಂತ ಅಲ್ಲ, ದಸರಾ ಮುಗಿದ್ಮೇಲೆ ಮಾಡ್ಸೋದಲ್ಲ ಅಲ್ಲ.
ಇಷ್ಟು ದಿನ ಮಾಡ್ಸಿದ್ರೆ ಇಷ್ಟು ಪರಿಸ್ಥಿತಿ ಬರ್ತಿತ್ತ? ಹ್ಮ್ ದಸರಾ ಅನ್ನೋದನ್ನ ಪಕ್ಕಕ್ಕೆ ಇಟ್ರು ಕೂಡ ದೈನಂದಿನ ಒಂದು ಕ್ಲೀನ್ ನಡೆದಿದ್ರೆ ಅಷ್ಟು ಕಸ ಹೆಂಗ್ ಬರ್ತಾ ಇತ್ತು?
ದಸರಾ
ತಿಂಗಳಾನ್ಗಟ್ಟಲೆ ಬಿದ್ದಿರೋ ಕಸ ಹೆಂಗ್ ಇರ್ತಾ ಇತ್ತು ಹಾಗಾದ್ರೆ ಅಲ್ಲಿ? ಸರ್, ಡೈಲಿ ನಡೀತಾ ಇದೆ ಅನ್ನೋದು ಮಾತನ್ನ ನಾವು ಒಪ್ಪೋದೇ ಕೊಡ್ತೀವಿ. ನಿನ್ನೆ ಅಷ್ಟೇ ಹೋಗಿ ಪ್ರತ್ಯಕ್ಷವಾಗಿ ನಾನು ನೋಡಿದೀನಿ, ಡೈಲಿ ಕ್ಲೀನ್ನೆಸ್ ನಡೀತಿಲ್ಲ ಅಲ್ಲಿ.
ಆಯ್ತು, ನಾನು ಟೆಲ್ಲಿಂಗ್ ನಾನು
ಅಂಡ್ ಮೋರ್ ಓವರ್ ಡೈಲಿ ನಡೆದಿದ್ರೆ ಆ ತರ ಪ್ಲಾಸ್ಟಿಕ್ ಗಳು ಅಲ್ಲಿ ಬೀಳ್ತಾ ಇರ್ಲಿಲ್ಲ. ಈ ಉತ್ತರವನ್ನ ದಯವಿಟ್ಟು ನೀವು ಕೊಡಬೇಡಿ ಸರ್, ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ ಸ್ವಲ್ಪ. ಯಾಕೆಂದ್ರೆ ಡೈಲಿ ನಿರ್ವಹಣೆ ಮಾಡಿದ್ರೆ ಹೆಂಗ್ ಸರ್ ನೀವು ಅಷ್ಟು ಕಸವನ್ನ ಬರುತ್ತೆ? ಏನಕ್ಕೆ ನೀವು ಮುಂದೆನೆ ಕಸ ಹಾಕ್ತಾ ಇದ್ದೀರಾ? ಯಾಕೆ ಒಂದು ಡಿಸ್ಪೋಸ್ ಮಾಡಕ್ಕೆ ಅಂತ ಒಂದ್ ಸ್ಥಳ ಏನಕ್ಕೆ ನಿಗದಿಪಡಿಸಿಲ್ಲ? ಯಾಕೆ ನೀವು ಬೃಂದಾವನದ ಮುಂದೆನೆ ಕಸ ಎಲ್ಲಾನು ಸುಡಿಸ್ತಾ ಇದ್ದೀರಾ? ಒಂದ್ ಮಿಷನ್ ಏನು ಇಟ್ಟಿಲ್ಲ, ಒಂದ್ ಬೇರೆ ಸ್ಥಳ ಇಟ್ಟಿಲ್ಲ ನೀವು.
ಬೇರೆ ಕಡೆ ಡೈಲಿ
ಅಲ್ಲ ಸರ್, ಬರೋ ಪ್ರವಾಸಿಗರನ್ನ ಆ ಕಸ
ಅಲ್ಲಿ
ಇಲ್ಲ.
Welcome ಮಾಡ್ಬೇಕು ಅಂತ ಅದ್ರ ಮುಂದೆ ಕಸ ಹಾಕ್ತಿದಾರಲ್ಲ.
ಕಸ welcome, ಹೌದು ಖಂಡಿತವಾಗ್ಲೂ ಕಸ welcome ಮಾಡ್ತಾ ಇರೋದು. ನಿನ್ನೆ ನಮಿಗೂ ಕಸನೇ welcome ಮಾಡಿರುವಂತದ್ದು.
ಅಲ್ಲ, ನೀವೇ ಹೇಳ್ತಾ ಇದ್ದೀರಲ್ಲ ಹದಿನಾರು ವರ್ಷಗಳಿಂದ ಅಲ್ಲಿದೆ
ನಿಮ್ ಗಮನಕ್ಕೆ
ಹ್ಮ್.
ಅಂತ ಸರ್. ಆಸ್ ಎ ರೆಸ್ಪಾನ್ಸಿಬಿಲಿಟಿ ಅಧಿಕಾರಿಯಾಗಿ ನೀವು ಬ- ನೀವೇ ಹೋದಂತ ಸಂದರ್ಭದಲ್ಲಿ ಹೋದಂಗೆ ನಿಮ್ಗೆ ಕಸ ಕಾಣಿಸಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಫುಲ್ ಆದ್ಮೇಲೆ ಕ್ಲೀನ್ ಮಾಡ್ತಿದೀವಿ ಅಂತ ಹೇಳ್ತಿದೀವಲ್ಲ.
ಅಲ್ಲ, ನೀವು ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ ಬನ್ನಿ ಸರ್. ಇದು ಕೆ ಆರ್ ಎಸ್ ಬೃಂದಾವನ, ವಿದೇಶಿಗರು ಬರ್ತಾರೆ, ಬೇರೆ ಊರುಗಳಿಂದ ಬರ್ತಾರೆ.
ಒಂದ್ ನಿಮಿಷ, ಈಗ ಅದೇ
ಕೇಳಿಸ್ಕೊಳ್ಳಿ ಸರ್, ನಾ ಕೇಳಿಸ್ಕೊತೀನಿ. ಅಧಿಕಾರಿಗಳು ಬರ್ತಾರೆ, ಅವ್ರುಗಳು ಬಂದಾಗ ಕಸ ನೋಡಿದ್ರೆ ಇದು ಸ್ವಚ್ಛ ನಗರಿ ಅನ್ನೋ ಪಟ್ಟ ಕೊಟ್ಟಿರೋದಕ್ಕೆ ಮೈಸೂರಿಗೆ ಕಳಂಕ ಆಗತ್ತೆ, ಇದಕ್ಕೊಂದ್ ಪರ್ಯಾಯ ವ್ಯವಸ್ಥೆ ಮಾಡೋಣ, ಇಲ್ಲಿಗೆ ತಂದು ಹಾಕುವಂತ ಕಸನ ಇನ್ನೊಂದ್ ಸ್ವಲ್ಪ ಬೇರೆ ಕಡೆ ಹಾಕೋಣ ಅಂತ ಹೇಳ್ಬೋದಲ್ವಾ?
ನಾವು ಸುತ್ತಮುತ್ತ ಎಲ್ಲಾ ಜಾಗದಲ್ಲಿ ನೋಡಿದ್ವಿ, ಅಲ್ಲಿ ಏನ್ ಡಂಪಿಂಗ್ ಯಾರ್ಡ್ ಇದೆ ಆ ಬಿಟ್ಟು ಬೇರೆ ಜಾಗ ಇಲ್ಲ ಮೇಡಮ್. ಈ ಬಿನ್ಗಳು ಡೈಲಿ ಶಿಫ್ಟ್ ಮಾಡಕ್ ಆಗೋದಿಲ್ಲ. ಒಂದ್ ವೀಕ್ಲಿ ಒಂದು ಫಿಫ್ಟೀನ್ ಡೇಸ್ ಒಂದು ಫಿಲ್ ಆದಾಗ ತಗೊಂಡು ಶಿಫ್ಟ್ ಮಾಡ್ತಾ ಇದೀವಿ.
ಆದ್ರೆ ಸರ್, ನೀವು ಹೇಳ್ತಾ ಇರುವಂತ ಪ್ರತಿಯೊಂದು ಉತ್ತರ ಹೇಗಿದೆ ಅಂತ ಅಂದ್ರೆ ಅದು ನಮ್ ಜೊತೆ ವಾದ ಮಾಡೋ ತರ ಇದೆ. ಯಾಕೆ ಅಂತ ಅಂದ್ರೆ ಇದನ್ನೆಲ್ಲಾ ನೋಡ್ತಾ ಇದ್ರೆ ಎಂಟ್ರಿ ಫೀಸ್ ಎಲ್ಲಿ ಹೋಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಅಲ್ಲಿ ನಿರ್ವಹಣೆ ಆಗ್ತಾ ಇಲ್ಲ, ಇದ್ರಲ್ಲಿ ಏನಾಗ್ತಾ ಇದೆ, ಒಳ ಕೈಗಳು ಏನ್ ಮಾಡ್ತಿದ್ಯೋ ಗೊತ್ತಿಲ್ಲ, ಅದರಿಂದ ಒಂದು ಪ್ರವಾಸಿ ತಾಣಕ್ಕೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಖಂಡಿತ ಗೊತ್ತಾಗ್ತಾ ಇರೋ ವಿಚಾರ. ಆಯ್ತಾ? ಇದನ್ನ ನೀವು ರೆಸ್ಪಾನ್ಸಿಬಿಲಿಟಿ ಅಧಿಕಾರಿಯಾಗಿ ನೀವು ರೆಸ್ಪಾನ್ಸಿಬಿಲಿಟಿ ಅಧಿಕಾರಿಯಾಗಿ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ಬೇಕಾಗಿರೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ.
ಮೇಡಮ್ ಆಯ್ತು ಹೇಳಿದೀವಿ, ಇನ್ನು ಮುಂದೆನೂ ಕ್ರಮ ತಗೋತೀವಿ. ಆಯ್ತಾ?
ಆದ್ರೆ ಇದುವರೆಗೂ ನೀವು ತಂದಿಲ್ಲ.
ತಂದಿದೀವಿ, ಇದ್ರ ಬಗ್ಗೆ ಅವ್ರಿಗೂ ವಿಷಯ ಗೊತ್ತಿದೆ.
ಹ್ಮ್ ಹಾ, ಗೊತ್ತಿದೆ.
ನಾವು ಏನ್ ಯಾವ ರೀತಿ ಮಾಡ್ತಿದ್ವಿ ಅದು ಅವ್ರಿಗೂ ವಿಷಯ ಗೊತ್ತಿದೆ ಮೇಡಮ್.
ಹಾ, ಬಟ್ ಅವ್ರುಗಳು ಯಾಕೆ ಇದನ್ನ ನಿರ್ವಹಣೆ ಮಾಡಿ ಅಂತ ಯಾರು ಮೇಲಧಿಕಾರಿಗಳು ಹೇಳ್ತಾ ಇಲ್ವಾ?
ಮಾಡ್ತಾ ಇದೀವಲ್ಲ, ಟೈಮ್ಲಿ ಶಿಫ್ಟ್ ಮಾಡ್ತಾ ಇದೀವಲ್ಲ.
ಸರ್, ಕೆ ಆರ್ ಎಸ್ ನ ನಾವು ತುಂಬಾ ನೋಡ್ಕೊಂಡ್ ಬಂದಿದೀವಿ, ಹತ್ತರಿಂದ ಹದಿನೈದು ವರ್ಷದಿಂದ ನಾವು ನೋಡ್ತಾ ಇದೀವಿ. ಮುಂಚಿನ ಕೆ ಆರ್ ಎಸ್ ಹೇಗಿತ್ತು, ಈಗಿನ ಕೆ ಆರ್ ಎಸ್ ಹೇಗಿದೆ ಅನ್ನೋದು ನಮಗೂ ಕೂಡ ನೋಡಿದೆ, ನಾವು ನೋಡ್ತಾ ಇದೀವಿ. ಆದ್ರೆ ಕೆ ಆರ್ ಎಸ್ ಗೆ ಯಾರು ಬರ್ಬೇಕು ಅಂತ ಅನ್ಸ್ತಾ ಇಲ್ಲ.
ಹೌದು,
ನಾನು ಒಬ್ಳು ಮೈಸೂರಿಗರಾಗಿ ಹೇಳ್ತಾ ಇದ್ದೀನಿ ನಿಮಗೆ.
ಆಯ್ತು ಮೇಡಮ್, ಅದನ್ನು ಮುಂದಕ್ಕೆ ಅವ್ರು ಹೇಳಿ.
ನೋಡ್ತೀವಿ ಸರ್, ಫಾಲೋ ಅಪ್ ಇರ್ತೀವಿ, ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡ್ತೀರಾ ಅಂತ.
ಹಾ
ಇಲ್ಲ ಅಂತ ಅಂದ್ರೆ ಇದ್ರ ವಿರುದ್ಧವಾಗಿ ನಿಜವಾಗ್ಲೂ ನಾವು ತುಂಬಾ ಜನನ ಅವಾಗಿಂದ ಕಾಲ್ಸ್ ತಗೊಂಡ್ ಮಾತಾಡಿದೀವಿ, ಎಲ್ರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ, ಇದ್ರ ವಿರುದ್ಧ ಪ್ರತಿಭಟನೆಗಳಾಗ್ತವೆ. ಜೊತೆಗೆ ಇದಕ್ಕೆ ಹೊಸ ರೂಪವನ್ನ ದಸರಾ ಅಷ್ಟರಲ್ಲಿ ಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ ಹೌದು, ನಮ್ಮ ಚಾನೆಲ್ ನ ಆಗ್ರಹ ಕೂಡ ಹೌದು ಸರ್.
ಆಯ್ತು ಮೇಡಮ್.
ಓ ಓಕೆ ಓಕೆ ಸರ್, ಧನ್ಯವಾದ ಸರ್. ಈಡನ್ಸ್ ವಾಹಿನಿ ಜೊತೆ ಇಷ್ಟೊತ್ತು ಮಾತಾಡಿದಕ್ಕೆ. ನಿಮ್ಮ ಮಾತನ್ನ ಉಳಿಸ್ಕೋತೀರಾ ಅಂತ ಅನ್ಕೊಂಡಿದೀವಿ.
ಮಾಡ್ತೀವಿ ಮಾಡ್ತೀವಿ ಆಯ್ತು.
ಏನು ಎ ಡಬಲ್ ಇ ಏನು ಫಾರೂಕ್ ಅಹಮದ್ ಅವರಿದ್ದಾರೆ, ಬಹಳಷ್ಟು ಕೊಡುವಂತ ಉತ್ತರಗಳೆಲ್ಲ ನಿರ್ಲಕ್ಷ್ಯತನ ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕೆ ಅಂತ ಅಂದ್ರೆ ನಾನ್ ಮಾಡ್ತಾ ಇದೀವಿ, ನಾವು ನೋಡ್ತಾ ಇದೀವಿ, ದಿನನಿತ್ಯ ನಾವು ಕ್ಲೀನ್ ಮಾಡಿಸ್ತಾ ಇದೀವಿ, ಎಲ್ಲೋ ಒಂದೆರಡು ದಿನಗಳು ಬೇರೆ ಕೆಲ್ಸಕ್ಕೆ ಕೊಟ್ಟಿದೀವಿ, ದಸರಾ ಆಗಿರೋದ್ರಿಂದ ಬೇರೆ ಕ್ಲೀನ್ ಮಾಡಕ್ ಹೋಗ್ತಾ ಇದ್ದಾರೆ ಅಂತ ಒಂದ್ ರೀತಿಯಾಗಿ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಅವ್ರು ಇಷ್ಟೊತ್ತು ಮಾತಾಡಿದ್ದನ್ನ ಕೂಡ ಕೇಳಿಸ್ಕೊಂಡು.